ಚುನಾವಣಾ ಪ್ರಚಾರದ ವೇಳೆ ಭಾವನಾತ್ಮಕವಾಗಿ ಮಾತಾಡಿದಂತ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಇದು ವ್ಯತ್ಯಾಸ ಆಯ್ತು ಅಂದ್ರೆ ನಾನು ರಾಜೀನಾಮೆ ಕೊಡಬೇಕಾಗುತ್ತೆ ಸಚಿವ ಸ್ಥಾನಕ್ಕೆ ಅಂತ ಹೇಳಿದ್ರಿ. ಆ ವಿಡಿಯೋ ಜೋರಾಗಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ,
ಆಗಲಿ, ತಪ್ಪೇನಿದೆ? ನಮ್ಮ ಪಕ್ಷ ರಾಜೀನಾಮೆ ಕೇಳಿದ್ರೆ ಕೊಡ್ತೀವಿ ಖಂಡಿತ.
ಜೆಡಿಎಸ್ನ ಕಾರ್ಯಕರ್ತರು ಅದನ್ನು ವೈರಲ್ ಮಾಡ್ತಾ ಇದ್ದಾರೆ.
ವೈರಲ್ ಮಾಡ್ತಾ ಇದ್ದಾರೆ ಸರ್. ರಾಜೀನಾಮೆ ಕೊಡ್ತಾರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇನ್ನೇನು ಅದೇ ಕೆಲಸ ಅಲ್ವ ಅವ್ರಿಗೆ? ಒಳ್ಳೇದಾಗಲಿ ಅವ್ರಿಗೆ, ಶುಭ ಹಾರೈಸೋಣ.
ಆ ವಿಚಾರ ಬಗ್ಗೆ ಏನ್ ಮಾತಾಡ್ತೀರಾ ಸರ್?
ಅದೇ ಒಳ್ಳೇದಾಗಲಿ ಅವ್ರಿಗೆ ಅಂತ
ಆದ್ರೆ ಆ ಥರದ್ದೇನು ನಿರ್ಧಾರ ಆ ಥರದ್ದೇನಿಲ್ಲ ಅಲ್ಲ
ಪಕ್ಷ ತೀರ್ಮಾನ ಮಾಡುತ್ತೆ. ಯಾರು ಮುಂದುವರಿಬೇಕು ಯಾರು ಬೇಡ ಅನ್ನೋದು ಪಕ್ಷ ತೀರ್ಮಾನ ಮಾಡುತ್ತೆ. ಬಟ್ ಜನತಾದಳದವ್ರು ಅಲ್ವಲ್ಲ ತೀರ್ಮಾನ ಮಾಡೋಕ್ಕೆ, ಮಾತಾಡಲಿ ಬಿಡು.
ಸರ್. ಆ ಟೈಮಲ್ಲಿ ಏನಾದ್ರೂ ಸೋತ್ರೆ ಏನಾದ್ರು ಸಚಿವ ಸ್ಥಾನಕ್ಕೆ ಕೈ ಬಿಡ್ತೀವಿ ಅಂತ ಹೇಳಿದ್ರ?
ಏನು ಹೇಳಿದ್ದೀರಿ?
ಅದಕ್ಕೇನಾರ ಮಾತಾಡಿದ್ರ ಅಂತ?
ನನ್ನ ಅಧಿಕಾರ ನನಗೆ ಮುಜುಗರ ಆಗುತ್ತೆ ಅಂತ ಹೇಳಿದ್ದೀನಿ. ಪಕ್ಷ ನಿರ್ದೇಶನ ಮಾಡಿದೆ ಅಂತಲ್ಲ, ನನಗೆ ಹೌದು, ನನಗೆ ಮುಜುಗರ ಆಗಿದೆ, ಆಗಲ್ಲವಾ? ಆಗುತ್ತೆ, ಸಹಜ. ನಾನೇ ಮಂತ್ರಿ, ಇಷ್ಟೆಲ್ಲ ಕೆಲಸ ಮಾಡ್ತೀವಿ, ಇಷ್ಟೆಲ್ಲ ಜನರ ಜೊತೆ ಒಂದು ವರ್ಷ ಸತತವಾಗಿ ನಿಕಟವಾಗಿ ಸಂಪರ್ಕ ಇಟ್ಕೊಂಡಿದ್ದೀವಿ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೋಲಾದಾಗ ನನಗೆ ಮುಜುಗರ ಆಗುತ್ತೆ. ಅದನ್ನು ಜನರ ಮೇಲೆ, ಮತದಾರರ ಮೇಲೆ ಹೇಳಲ್ಲ ನಾನು. ಏನು ನಂದು ತಪ್ಪಿರ್ಬೋದು.